ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಹೆಲ್ದಿ ಕುಕಿಂಗ್ಗೆ ಸ್ವಾಗತ. ನಾನು ರೂಪಾ. ನವರಾತ್ರಿ ಹಬ್ಬದ ಒಂಬತ್ತು ದಿನ ಮಾಡುವ ವಿಶೇಷ ಒಂಬತ್ತು ನೈವೇದ್ಯಗಳನ್ನು ಮಾಡ್ತಾ ಇದ್ದೀನಿ. ದೇವಿಯ ಒಂಬತ್ತು ಅವತಾರಗಳಲ್ಲಿ ಮೊದಲನೇ ಅವತಾರ ಶೈಲಪುತ್ರಿ. ಶೈಲಪುತ್ರಿ ದೇವಿಗೆ ತುಪ್ಪದಿಂದ ಮಾಡಿದ ಸಿಹಿಯನ್ನು ನೈವೇದ್ಯ ಮಾಡ್ತೀವಿ. ಹೆಸರುಬೇಳೆ ಪಾಯಸನ ಮಾಡ್ತಾಯಿದ್ದೀನಿ. ಒಂದು ಬಾಳಿಗೆಗೆ ನಾಲ್ಕು ಟೀ ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಅರ್ಧ ಬಟ್ಲು ಗೋಡಂಬಿ, ಅರ್ಧ ಬಟ್ಲು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಬೇರೆ ಸಿಹಿ ಪದಾರ್ಥಗಳಿಗೂ ಹಾಕಲಿಕ್ಕೆ ಮೊದಲೇ ಫ್ರೈ ಮಾಡಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾದ ನಂತರ ತೆಗೆದು ಒಂದು ಕುಕ್ಕರ್ನಲ್ಲಿ ಎರಡು ಟೀ ಸ್ಪೂನ್ ತುಪ್ಪ ಹಾಕಿ ಒಂದು ಕಪ್ ಹೆಸರುಬೇಳೆನ ಚೆನ್ನಾಗಿ ತೊಳೆದು ಆರಿಸಿದ್ದೀನಿ. ಹಸಿ ಇದ್ದರೆ ಫ್ರೈ ಮಾಡುವಾಗ ತಳ ಹತ್ಕೊಂಡ್ಬಿಡುತ್ತೆ. ಈಗ ಹೆಸರುಬೇಳೆ ಹಾಕಿ ಕೆಂಪಗಾಗುವವರೆಗೂ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಶೈಲಪುತ್ರಿ ದೇವಿಯು ನವರಾತ್ರಿಯ ಮೊದಲ ದಿನ ಪೂಜಿಸಲ್ಪಡುವ ದುರ್ಗಾದೇವಿಯ ಮೊದಲನೇ ಅವತಾರ. ಈಗ ಎರಡು ಅರ್ಧ ಕಪ್ ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೊಳ್ತೀನಿ. ಮೂರು ವಿಸಿಲ್ಗೆ ಬೇಳೆ ಹಣ್ಣಾಗಿ ಕುದ್ಬಿಡುತ್ತೆ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಬೇಳೆ ಚೆನ್ನಾಗಿ ಕುದ್ದಿದೆ. ಬೇರೆ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಸಣ್ಣ ಉರಿ ಇಟ್ಕೊಂಡು ಈಗ ಒಂದು ಕಪ್ ಬೆಲ್ಲ ಹಾಕಿ, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಕರಗುವರೆಗೂ ಚೆನ್ನಾಗಿ ಕೈಯಾಡಿಸಿ ಸ್ವಲ್ಪ ಕುದಿಸ್ಕೊಳ್ಬೇಕು. ಎರಡು ಟೀ ಸ್ಪೂನ್ ಒಣ ಕೊಬ್ಬರಿ ತುರಿ, ಒಂದು ಟೀ ಸ್ಪೂನ್ ಹುರಿದ ಗಸಗಸೆ ಪುಡಿ, ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ, ಮೊದಲೇ ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ ಎರಡು ಟೀ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಶೈಲಪುತ್ರಿ ದೇವಿಯ ವಿಶೇಷವಾದ ತುಪ್ಪದ ನೈವೇದ್ಯ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಂತರ ನವರಾತ್ರಿಯ ದುರ್ಗಾದೇವಿಯ ಎರಡನೇ ಅವತಾರ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆಯಿಂದ ಮಾಡಿದ ಪದಾರ್ಥಗಳನ್ನು ನೈವೇದ್ಯ ಮಾಡ್ತೀವಿ. ನಾನಿಲ್ಲಿ ಕೇಸರಿ ಬಾತ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಬಾಳಿಗೆಗೆ ಅರ್ಧ ಕಪ್ ಉಂಡಿ ರವೆ ಹಾಕಿ ಎರಡು ಟೀ ಸ್ಪೂನ್ ತುಪ್ಪ ಹಾಕಿ ಸಣ್ಣ ಉರಿಯಲ್ಲೇ ಕೆಂಪಗೆ ಫ್ರೈ ಮಾಡ್ಕೊಳ್ತೀನಿ. ನಂತರ ಒಂದು ಅರ್ಧ ಕಪ್ ನೀರು ಹಾಕಿ ಮತ್ತು ಚೆನ್ನಾಗಿ ರವೆನ ಕುದಿಸ್ಕೊಳ್ತೀನಿ. ಬ್ರಹ್ಮಚಾರಿಣಿ ದೇವಿಯು ನವರಾತ್ರಿಯಲ್ಲಿ ಪೂಜಿಸಲ್ಪಡುವ ದುರ್ಗಾದೇವಿಯ ಎರಡನೇ ಅವತಾರ. ರವೆ ಗಂಟಾಗ್ದಾಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಕಾಲು ಟೀ ಸ್ಪೂನ್ ಆರೆಂಜ್ ಕಲರ್ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಾ ನೀರಿನಂಶ ಹೋಗುವವರೆಗೂ ಕುದಿಸ್ಕೊಳ್ಬೇಕು. ಉಂಡಿ ರವೆ, ಬಾಂಬೆ ರವೆ ಅಥವಾ ಮೀಡಿಯಮ್ ರವೆ ಅಂತ ಕರೀತಾರೆ. ಆ ರವೆ ಆದರೆ ಚೆನ್ನಾಗಿ ಸಾಫ್ಟಾಗಿರುತ್ತೆ ಕೇಸರಿ ಬಾತು. ಅರ್ಧ ಕಪ್ ಸಕ್ಕರೆ ಹಾಕಿ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕೇಸರಿ ಬಾತಿಗೆ ಶಿರಾ ಅಂತ ಕರಿತೀವಿ. ಈ ಥರ ಕುದ್ದ ನಂತರ ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ, ಎರಡು ಟೀ ಸ್ಪೂನ್ ತುಪ್ಪ ಹಾಕಿ ಮೊದಲೇ ಫ್ರೈ ಮಾಡಿಟ್ಕೊಂಡಂಥ ಗೋಡಂಬಿ ದ್ರಾಕ್ಷಿ ಎರಡು ಟೀ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾದ ಸಕ್ಕರೆಯಿಂದ ಮಾಡಿದ ನೈವೇದ್ಯ ಕೇಸರಿ ಬಾತ್ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನಂತರ ನವರಾತ್ರಿಯ ದುರ್ಗಾದೇವಿಯ ಮೂರನೇ ಅವತಾರ ಚಂದ್ರಘಂಟಾದೇವಿ. ಚಂದ್ರಘಂಟಾದೇವಿಗೆ ಹಾಲಿನಿಂದ ಮಾಡಿದ ಖೀರನ್ನು ನೈವೇದ್ಯ ಮಾಡ್ತೀವಿ. ಈಗ ಖೀರನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಎರಡು ಟೀ ಸ್ಪೂನ್ ತುಪ್ಪ ಹಾಕಿ, ಒಂದು ಕಪ್ ಶಾವಿಗೆನ ಹಾಕಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಚಂದ್ರಘಂಟಾದೇವಿಯು ನವರಾತ್ರಿಯ ಮೂರನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಮೂರನೇ ಅವತಾರ. ಶಾವಿಗೆ ಕೆಂಪಗಾಗಿದೆ. ಈಗ ಒಂದು ಕಪ್ ಹಾಲು, ಒಂದು ಕಪ್ ನೀರು ಹಾಕಿ ಕುದಿ ಬರೋವರೆಗೂ ಕೈಯಾಡಿಸಿ ಸಣ್ಣ ಉರಿಯಲ್ಲೇ ಈ ಥರ ಕುದಿಸ್ಕೊಳ್ಬೇಕು. ಅರ್ಧ ಕಪ್ ಸಕ್ಕರೆ ಹಾಕಿ ಮತ್ತೆ ಸ್ವಲ್ಪ ಕುದಿಸ್ಕೊಳ್ತೀನಿ. ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ ಎರಡು ಟೀ ಸ್ಪೂನಷ್ಟು ಹಾಕಿ, ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಚಂದ್ರಘಂಟಾದೇವಿಗೆ ಹಾಲಿನಿಂದ ಮಾಡಿದ ವಿಶೇಷ ನೈವೇದ್ಯ ಖೀರು ರೆಡಿಯಾಗಿದೆ. ನಂತರ ನವರಾತ್ರಿಯ ದುರ್ಗಾದೇವಿಯ ನಾಲ್ಕನೇ ಅವತಾರ ಕೂಷ್ಮಾಂಡಾದೇವಿ. ಕೂಷ್ಮಾಂಡಾದೇವಿಗೆ ಮಲ್ಪುವ ಅಂತ ಆ ಸ್ವೀಟ್ನ ಮಾಡಿ ನೈವೇದ್ಯ ಮಾಡ್ತಾರೆ. ಆದರೆ ನಾವಿಲ್ಲಿ ಗುಡಾನ್ನ ಅಂತ ಸ್ವೀಟನ್ನು ನೈವೇದ್ಯ ಮಾಡ್ತೀವಿ. ಈ ಗುಡಾನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರ್ಗೆ ಚೆನ್ನಾಗಿ ತೊಳೆದಿರೋ ಒಂದು ಕಪ್ ಅಕ್ಕಿನ ಹಾಕ್ತಾಯಿದ್ದೀನಿ. ಒಂದು ಕಪ್ ಹಾಲು, ಒಂದು ಕಪ್ ನೀರು, ಒಂದು ಟೀ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಮೂರು ವಿಸಿಲ್ ಕೂಗಿಸ್ಕೊಳ್ತೀನಿ. ಕೂಷ್ಮಾಂಡಾದೇವಿಯು ನವರಾತ್ರಿಯ ನಾಲ್ಕನೇ ದಿನ ಪೂಜಿಸಲ್ಪಡುವ ದುರ್ಗೆಯ ನಾಲ್ಕನೇ ಅವತಾರ. ಈಗ ಅನ್ನ ರೆಡಿಯಾಗಿದೆ. ಒಂದು ಪಾತ್ರೆಗೆ ಹಾಕಿ ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ಒಂದು ಕಪ್ಪು ಹಾಕ್ಕೊಳ್ಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಕರಗುವವರೆಗೂ ಸಣ್ಣ ಉರಿಯಲ್ಲೇ ಕುದಿಸ್ಕೊಳ್ಬೇಕು. ಎರಡು ಟೀ ಸ್ಪೂನ್ ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ, ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ, ಎರಡು ಟೀ ಸ್ಪೂನ್ ಒಣ ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೂಷ್ಮಾಂಡ ದೇವಿಯ ಪ್ರಿಯವಾದ ನೈವೇದ್ಯ ಗುಡಾನ್ನ ರೆಡಿಯಾಗಿದೆ. ನಂತರ ದುರ್ಗಾದೇವಿಯ ಐದನೇ ಅವತಾರ ಸ್ಕಂದ ಮಾತಾದೇವಿ. ಸ್ಕಂದ ಮಾತಾದೇವಿಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡ್ತಾರೆ. ನಾನಿಲ್ಲಿ ಬಾಳೆಹಣ್ಣಿನ ರಸಾಯನ ಮಾಡ್ತಾಯಿದ್ದೀನಿ. ಒಂದು ಬೌಲಿಗೆ ಸಣ್ಣಗೆ ಹೆಚ್ಚಿದ ಎರಡು ಬಾಳೆಹಣ್ಣು, ಕಾಲು ಟೀ ಸ್ಪೂನ್ ತುಪ್ಪ, ಒಂದು ಟೀ ಸ್ಪೂನ್ ಸಕ್ಕರೆ, ಕಾಲು ಕಪ್ನಷ್ಟು ಹಾಲು ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ ಒನ್ ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ಕಂದ ಮಾತಾದೇವಿಯು ನವರಾತ್ರಿಯ ಐದನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಐದನೇ ಅವತಾರ. ಸ್ಕಂದ ಮಾತಾದೇವಿಯ ಪ್ರಿಯವಾದ ಬಾಳೆಹಣ್ಣಿನ ರಸಾಯನ ರೆಡಿಯಾಗಿದೆ. ನಂತರ ದುರ್ಗಾದೇವಿಯ ಆರನೇ ಅವತಾರ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪದಿಂದ ಮಾಡಿದ ಪದಾರ್ಥಗಳನ್ನು ನೈವೇದ್ಯ ಮಾಡ್ತಾರೆ. ನಾನಿಲ್ಲಿ ಹಣ್ಣಿನ ಪಂಚಕಜ್ಜಾಯ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಸಣ್ಣಗೆ ಕಟ್ ಮಾಡಿದ ಒಂದು ಬಾಳೆಹಣ್ಣು, ಅರ್ಧ ಸೇಬು ಹಣ್ಣು, ಕಾಲು ಕಪ್ ಹಾಲು, ಕಾಲು ಟೀ ಸ್ಪೂನ್ ತುಪ್ಪ, ಎರಡು ಟೀ ಸ್ಪೂನ್ ಜೇನುತುಪ್ಪ, ಎರಡು ಟೀ ಸ್ಪೂನ್ ದಾಳಿಂಬೆ ಹಣ್ಣಿನ ಕಾಳುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕಾತ್ಯಾಯಿನಿ ದೇವಿಯು ನವರಾತ್ರಿಯ ಆರನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಆರನೇ ಅವತಾರ. ಈಗ ಕಾತ್ಯಾಯಿನಿ ದೇವಿಯ ಪ್ರಿಯವಾದ ಜೇನುತುಪ್ಪದ ಹಣ್ಣಿನ ಪಂಚಕಜ್ಜಾಯ ರೆಡಿಯಾಗಿದೆ. ನಂತರ ದುರ್ಗಾದೇವಿಯ ಏಳನೇ ಅವತಾರ ಕಾಳರಾತ್ರಿ ದೇವಿ. ಕಾಳರಾತ್ರಿ ದೇವಿಗೆ ಬೆಲ್ಲದಿಂದ ಮಾಡಿದ ಸಿಹಿಯನ್ನು ನೈವೇದ್ಯ ಮಾಡ್ತಾರೆ. ಈಗ ಬೆಲ್ಲದಿಂದ ಮಾಡಿದ ಪಂಚಕಜ್ಜಾಯದ ಅವಲಕ್ಕಿಯನ್ನು ಮಾಡ್ತಾಯಿದ್ದೀನಿ. ಒಂದು ಬೌಲಿಗೆ ಅರ್ಧ ಕಪ್ ತೆಳು ಅವಲಕ್ಕಿ, ಒನ್ ಟೀ ಸ್ಪೂನ್ ಬೆಲ್ಲ, ಕಾಲು ಟೀ ಸ್ಪೂನ್ ಹಸಿ ಕೊಬ್ಬರಿ ತುರಿ, ಒನ್ ಟೀ ಸ್ಪೂನ್ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿದ್ದು ಮತ್ತು ಒನ್ ಟೀ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಳರಾತ್ರಿ ದೇವಿಯು ನವರಾತ್ರಿಯ ಏಳನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಏಳನೇ ಅವತಾರ. ಕಾಳರಾತ್ರಿ ದೇವಿಗೆ ಪ್ರಿಯವಾದ ನೈವೇದ್ಯ ಬೆಲ್ಲದಿಂದ ಮಾಡಿದ ಪಂಚಕಜ್ಜಾಯದ ಅವಲಕ್ಕಿ ರೆಡಿಯಾಗಿದೆ. ನಂತರ ದುರ್ಗಾದೇವಿಯ ಎಂಟನೇ ಅವತಾರ ಮಹಾಗೌರಿ. ಮಹಾಗೌರಿಗೆ ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡ್ತೀವಿ. ನಾನಿಲ್ಲಿ ಕೊಬ್ಬರಿ ಬರ್ಫಿಯನ್ನು ಮಾಡ್ತಾಯಿದ್ದೀನಿ. ಒಂದು ಬಾಳಿಗೆಗೆ ಎರಡು ಟೀ ಸ್ಪೂನ್ ತುಪ್ಪ ಹಾಕಿ ಒಂದು ಕಪ್ ಹಸಿ ಕೊಬ್ಬರಿ ತುರಿ, ಅರ್ಧ ಕಪ್ ಸಕ್ಕರೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಸಣ್ಣ ಉರಿಯಲ್ಲೇ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಹಾಗೌರಿಯು ನವರಾತ್ರಿಯ ಎಂಟನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಎಂಟನೇ ಅವತಾರ. ಕೊಬ್ಬರಿ ಎಲ್ಲ ಡ್ರೈ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನಂತರ ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕಿ, ಒಂದು ಟೀ ಸ್ಪೂನ್ ಹುರಿದ ಗಸಗಸೆ ಪುಡಿ ಹಾಕಿ ಮತ್ತು ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಬಾಳ್ಗೆಗೆ ಹತ್ಕೊಳ್ಳೋದಿಲ್ಲ, ಆ ಥರ ಬಿಡೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಈಗ ಒಂದು ಪ್ಲೇಟ್ಗೆ ತುಪ್ಪ ಸವರಿ ಅದಕ್ಕೆ ಈ ರೆಡಿಯಾದ ಬರ್ಫಿನ ಹಾಕ್ಕೊಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಈ ಥರ ತಟ್ಟಿ ಇದಕ್ಕೆ ಬಾದಾಮಿಯನ್ನು ಹಾಕಿ ಸಣ್ಣ ಸಣ್ಣ ಪೀಸ್ಗಳನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈಗ ಮಹಾಗೌರಿಯ ಪ್ರಿಯವಾದ ನೈವೇದ್ಯ ತೆಂಗಿನಕಾಯಿ ಬರ್ಫಿ ರೆಡಿಯಾಗಿದೆ. ನಂತರ ನವರಾತ್ರಿಯ ದುರ್ಗಾದೇವಿಯ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ದೇವಿ. ಈ ದೇವಿಗೆ ಪುಳಿಯೋಗರೆ ಅಥವಾ ಎಳ್ಳಿನಿಂದ ಮಾಡಿದ ಖಾದ್ಯಗಳನ್ನು ನೈವೇದ್ಯ ಮಾಡ್ತೀವಿ. ನಾನಿಲ್ಲಿ ಪುಳಿಯೋಗರೆಯನ್ನು ಮಾಡ್ತಾಯಿದ್ದೀನಿ.
ಒಂದು ಬಾಳಿಗೆಗೆ ನಾಲ್ಕು ಟೀ ಸ್ಪೂನ್ ಎಣ್ಣೆ, ನಾಲ್ಕು ಟೀ ಸ್ಪೂನ್ ಶೇಂಗಾ, ಎರಡು ಟೀ ಸ್ಪೂನ್ ಗೋಡಂಬಿ ದ್ರಾಕ್ಷಿ ಮತ್ತು ಒಂದು ಎಂಟು ಎಲೆ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸಿದ್ಧಿದಾತ್ರಿ ದೇವಿಯು ನವರಾತ್ರಿಯ ಒಂಬತ್ತನೇ ದಿನ ಪೂಜಿಸಲ್ಪಡುವ ದುರ್ಗೆಯ ಒಂಬತ್ತನೇ ಅವತಾರ. ಶೇಂಗಾ ಎಲ್ಲ ಕೆಂಪಗಾದ ನಂತರ ಐದು ಟೀ ಸ್ಪೂನ್ ಪುಳಿಯೋಗರೆ ಪುಡಿ ಹಾಕಿ ಮತ್ತು ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಗ್ಯಾಸ್ ಆಫ್ ಮಾಡಿ ಈಗ ಮೊದಲಿಗೆ ರೈಸ್ನ ಮಾಡಿಟ್ಕೊಂಡಿದ್ದೀನಿ. ಒಂದು ಬೌಲ್ ರೈಸ್ನ ಹಾಕ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನವರಾತ್ರಿಯ ಒಂಬತ್ತು ದಿನ ಒಂಬತ್ತು ತರಹದ ವಿಶೇಷ ಖಾದ್ಯಗಳನ್ನು ಮಾಡಿ ನೈವೇದ್ಯ ಮಾಡ್ತೀವಿ. ಆ ಒಂಬತ್ತು ವಿಶೇಷ ನೈವೇದ್ಯಗಳನ್ನು ನಾನಿಲ್ಲಿ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಈಗ ಎರಡು ಟೀ ಸ್ಪೂನ್ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ದುರ್ಗೆಯ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ದೇವಿಗೆ ಪ್ರಿಯವಾದ ಪುಳಿಯೋಗರೆ ನೈವೇದ್ಯ ರೆಡಿಯಾಗಿದೆ. ಈ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ. ಫಸ್ಟ್ ಡೇ ಶೈಲಪುತ್ರಿ ದೇವಿಗೆ ಹೆಸರುಬೇಳೆ ಪಾಯಸ, ಸೆಕೆಂಡ್ ಡೇ ಬ್ರಹ್ಮಚಾರಿಣಿ ದೇವಿಗೆ ಕೇಸರಿ ಬಾತ್, ಥರ್ಡ್ ಡೇ ಚಂದ್ರಘಂಟಾ ದೇವಿಗೆ ಖೀರ್ ಶಾವಿಗೆ ಪಾಯಸ, ಫೋರ್ತ್ ಡೇ ಕೂಷ್ಮಾಂಡ ದೇವಿಗೆ ಗುಡಾನ್ನ, ಫಿಫ್ತ್ ಡೇ ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ರಸಾಯನ, ಸಿಕ್ಸ್ತ್ ಡೇ ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪದ ಹಣ್ಣಿನ ಪಂಚಕಜ್ಜಾಯ, ಸೆವೆಂತ್ ಡೇ ಕಾಳರಾತ್ರಿ ದೇವಿಗೆ ಬೆಲ್ಲದ ಪಂಚಕಜ್ಜಾಯ ಅವಲಕ್ಕಿ, ಏಟ್ತ್ ಡೇ ಮಹಾಗೌರಿಗೆ ತೆಂಗಿನಕಾಯಿಯ ಕೊಬ್ಬರಿ ಬರ್ಫಿ, ನೈನ್ತ್ ಡೇ ಸಿದ್ಧಿದಾತ್ರಿ ದೇವಿಗೆ ಪುಳಿಯೋಗರೆ ಪ್ರಸಾದಗಳು ರೆಡಿಯಾಗಿವೆ. ನವರಾತ್ರಿಯ ನವದುರ್ಗಾದೇವಿಯು ಎಲ್ಲರಿಗೂ ಆರೋಗ್ಯ ಆಯುಷ್ಯು ಕೊಡಲಿ, ಸುಖ ಶಾಂತಿ ಐಶ್ವರ್ಯ ನೀಡಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.